ಕರ್ನಾಟಕದಲ್ಲಿ ಅತಿ ಹೆಚ್ಚು ಮುಸ್ಲಿಂ ಜನಾಂಗ ಇರುವ ಜಿಲ್ಲೆ? A Shivamogga, B Vijayapura, C Hassan, D Bidar. ಉತ್ತರ ಬೀದರ್. ಶೃಂಗೇರಿ ಶಂಕರ ಪೀಠ ಸ್ಥಾಪಿಸಿದವರು ಯಾರು? ಎ ಬಸವಣ್ಣ, ಬಿ ಮಧ್ವಾಚಾರ್ಯರು, ಸಿ ಶಂಕರಾಚಾರ್ಯರು, ಡಿ ರಾಮಾನುಜಾಚಾರ್ಯರು. ಉತ್ತರ ಶಂಕರಾಚಾರ್ಯರು. ಕೆಆರ್ಎಸ್ನ ಎತ್ತರ ಎಷ್ಟು? ಎ 150 ಅಡಿ, ಬಿ 125 ಅಡಿ, ಸಿ 180 ಅಡಿ, ಡಿ 170 ಅಡಿ. ಉತ್ತರ 125 ಅಡಿ. ವಿಶ್ವದಲ್ಲಿ ಅತಿ ಹೆಚ್ಚು ಷೇರುದಾರರನ್ನು ಹೊಂದಿರುವ company? A Wipro, B Infosys, C Reliance, D Tata. ಉತ್ತರ ರಿಲಯನ್ಸ್. ಕರ್ನಾಟಕದ ಈಗಿನ ಉಪಮುಖ್ಯಮಂತ್ರಿ ಯಾರು? A Siddaramaiah, B DK Shivakumar, C G Parameshwar, D Eshwarappa. ಉತ್ತರ DK Shivakumar. ಭಾರತದ ಉದ್ಯಾನ ನಗರ ಯಾವುದು? A Kodaikanal, B Agra, C Jaipur, D Bengaluru. ಉತ್ತರ ಬೆಂಗಳೂರು. ಕರ್ನಾಟಕದಲ್ಲಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಯಾವ ಧರ್ಮದವರು ಇದ್ದಾರೆ? A Hindu, B Muslim, C ಕ್ರೈಸ್ತ, ಡಿ ಸಿಖ್. ಉತ್ತರ ಮುಸ್ಲಿಂ. ಅನಾನಸ್ ಹಣ್ಣಿನ ತವರೂರು ಯಾವುದು? A China, B Bharat, C America, D Pakistan.
ಉತ್ತರ ಅಮೇರಿಕ. ಶಾಶ್ವತ ನಗರ ಯಾವುದು? A Italy, B Rome, C Vatican City, D Los Angeles. ಉತ್ತರ ರೋಮ್. ಗಯಟೆ ಯಾವ ಭಾಷೆಯಲ್ಲಿ ಕೃತಿ ರಚಿಸಿದ್ದಾರೆ? A German, B Italy, C Kannada, D English. ಉತ್ತರ ಜರ್ಮನ್.